Friends, welcome back to our channel. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಸೀರಿಯಲ್ನ ವೀಕ್ಷಕರಿಗೆ ಇದು ಒಂದು ರೀತಿಯ ಆಘಾತ ಅಂತ ಹೇಳಬಹುದು. ಕಥೆಯಲ್ಲಿ ಹೊಸ ಟ್ವಿಸ್ಟನ್ನು ಕೊಟ್ಟಿರ್ತಕ್ಕಂಥ ಕಿರುತೆರೆಯಲ್ಲಿ ಇದೀಗ ಜನರಲ್ಲಿ ಇದೇನಪ್ಪ ಹೊಸ ಟ್ವಿಸ್ಟ್ ಅನ್ನುವಂತಾಗಿದೆ. ಹೌದು, ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ ತಂಡದಿಂದ ಕಥೆಯಲ್ಲಿ ಹೊಸ ಟ್ವಿಸ್ಟ್ ಸಿಕ್ಕಿದ್ದು ಏನಿದು? ಚಿನ್ನುಮರಿ ಜಾಹ್ನವಿ ಇದೀಗ ಧಾರಾವಾಹಿಯಿಂದ ಹೊರ ನಡೆದಿದ್ದಾರಾ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಚಿನ್ನುಮರಿ ಹಾಗೂ ಜಯಂತ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕ್ ಆಗ್ತಾ ಇದೆ. ಜಯಂತ್ ಸೈಕೋ ರೀತಿ ವರ್ತನೆ ಮಾಡೋದು ಇದೀಗ ಎಲ್ಲರಲ್ಲೂ ಕೂಡ ಒಂದು ರೀತಿಯ ಆತಂಕ ಸೃಷ್ಟಿಸಿದ್ದು, ಜಾಹ್ನವಿಗೂ ಕೂಡ ಈ ಒಂದು ವಿಚಾರ ಗೊತ್ತಾಗಿ ಜಾಹ್ನವಿಯು ಕೂಡ ಬೆಚ್ಚಿ ಬಿದ್ದಿದ್ದಾಳೆ ಅಂತ ಹೇಳಬಹುದು. ಇನ್ನು ಜಯಂತ್ಗೆ ಸಮಸ್ಯೆ ಇದೆ ಅನ್ನೋದು ಜಾನುಗೆ ಕನ್ಫರ್ಮ್ ಆಗಿದೆ ಹೊರತು ಯಾಕೆ ಈ ರೀತಿ ವರ್ತನೆ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಬಾಲ್ಯದಲ್ಲಿ ನಡೆದ ಒಂದು ಆಘಾತಕಾರಿ ವಿಷಯಗಳಿಂದ ಜಯಂತ್ ಈ ರೀತಿ ಆಗಿದ್ದಾನೆ ಅನ್ನೋದು ಜಾಹ್ನವಿಗೆ ಇನ್ನೂ ಕೂಡ ಅರಿವಿಗೆ ಬಂದಿಲ್ಲ. ಇನ್ನು ಜಯಂತ್ನ ಮೂಲ ಹುಡುಕಿ ಹೊರಟಿರೋ ಜಾಹ್ನವಿಗೆ ಒಂದಲ್ಲ ಒಂದು ರೀತಿಯ ಶಾಕ್ಗಳು ಎದುರಾಗ್ತಾ ಇದೆ. ಅದರ ಜೊತೆಗೆ ಜಯಂತ್ ಹಾಗೂ ವೆಂಕಿಗೂ ಕೂಡ ಫ್ಲಾಶ್ ಬ್ಯಾಕ್ ಸ್ಟೋರಿ ಇದ್ದು, ಮುಂದೆ ಕಥೆಯಲ್ಲಿ ಹೊಸ ಟ್ವಿಸ್ಟ್ ಎಂಬಂತೆ ವೆಂಕಿಗೆ ಮಾತು ಬರೋ ಚಾನ್ಸಸ್ ಹೆಚ್ಚಿಗೆ ಇದೆ. ಹೀಗಾಗಿ ಜಯಂತ್ನ ಅಸಲಿ ಸತ್ಯ ಹೊರಬರಬಹುದು ಅಂತ ಹೇಳಲಾಗ್ತಾ ಇದ್ದು, ಒಂದೊಂದಾಗಿ ಜಯಂತ್ನ ಬಗೆಗಿನ ಗುಟ್ಟುಗಳು ರಟ್ಟಾಗ್ತಿರೋದ್ರಿಂದ, ಅಲ್ಲದೆ ಜಾಹ್ನವಿ ಇದೀಗ ಗರ್ಭಿಣಿ ಅಂತ ಕೂಡ ಸನ್ನಿವೇಶದಲ್ಲಿ ತೋರಿಸಲಾಗಿದ್ದು, ಜೊತೆಗೆ ತನ್ನ ಕಥೆಯನ್ನ ಹೇಳ್ಕೊಂಡು ದುಃಖಿತನಾಗಿರ್ತಕ್ಕಂಥ ಜಯಂತ್ನನ್ನ ಜಾಹ್ನವಿ ಸಮಾಧಾನ ಮಾಡ್ತಿದ್ದಾಳೆ. ಇದರ ಮಧ್ಯೆ ಜಾಹ್ನವಿ ಸೀರಿಯಲ್ನಿಂದ ಹೊರಬರ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದು, ಇದಕ್ಕೆ ಕಾರಣ ಕೂಡ ಇದೆ. ಹೌದು, ಜಾಹ್ನವಿಗೆ ಇದೀಗ ಮದುವೆ ಫಿಕ್ಸ್ ಆಗಿದ್ದು, ಅಂದ್ರೆ ಜಾಹ್ನವಿ ಅಲಿಯಾಸ್ ಚಂದನಾಗೆ ಮದುವೆ ಫಿಕ್ಸ್ ಆಗಿದ್ದು, ಮದುವೆಯ ವಿಚಾರಕ್ಕಾಗಿ ಕೊಂಚ ಬ್ರೇಕ್ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಹೀಗಾಗಿ ಜಯಂತ್ ಹಾಗೂ ಜಾಹ್ನವಿ ನಡುವೆ ಹೊಸ ತಿರುವು ತರ್ತಿದ್ದಾರೆ ಅನ್ನೋದು ಈಗ ಮೇಲ್ನೋಟಕ್ಕೆ ಕಾಣ್ತಿರ್ತಕ್ಕಂಥ ಸತ್ಯ. ಹೀಗಾಗಿ ಮದುವೆಯ ನಂತರ ಮತ್ತೆ ಸೀರಿಯಲ್ಗೆ ರೀ ಎಂಟ್ರಿ ಕೊಡ್ತಾರಾ ಅಥವಾ ಕಂಪ್ಲೀಟ್ ಆಗಿ ಧಾರಾವಾಹಿಯಿಂದ ಹೊರ ನಡೀತಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಬೇಕಿದೆ. ನಿಮಗೂ ಕೂಡ ಜಾಹ್ನವಿ ಪಾತ್ರಧಾರಿ ಚಂದನ ಸೀರಿಯಲ್ನಲ್ಲಿ ಮುಂದುವರಿಬೇಕಾ ಅಥವಾ ಇಲ್ಲಿಗೆ ಅವರ ಪಾತ್ರ ಅಂತ್ಯವಾಗಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.